Audio Jungle.
ಹಾಸನ ನಗರದ ಹೊಸ ಬಸ್ ನಿಲ್ದಾಣದ ಎದುರಿನ ರೈಲ್ವೆ ಮೇಲ್ಸೇತುವೆ ಎರಡನೇ ಹಂತದ ಕಾಮಗಾರಿ ಈಗಾಗಲೇ ಆರಂಭವಾಗಿದ್ದು, ಎರಡ್ ಸಾವಿರದ ಇಪ್ಪತ್ತೈದು ಫೆಬ್ರವರಿ ಇಲ್ಲವೇ ಮಾರ್ಚ್ ವೇಳೆಗೆ ಮುಗಿಸಲಾಗುವುದು ಎಂದು ಸಂಸದ ಶ್ರೇಯಸ್ ಪಟೇಲ್ ತಿಳಿಸಿದರು.
ಶನಿವಾರದಂದು ನಗರದ ಎನ್ಆರ್ ವೃತ್ತದಿಂದ ಹೊಸ ಬಸ್ ನಿಲ್ದಾಣದವರೆಗೂ ನಿರ್ಮಾಣ ಹಂತದಲ್ಲಿರುವ ಮೇಲ್ಸೇತುವೆ ಮೇಲೆ ತೆರಳಿ ಎಲ್ಲೆಲ್ಲಿ ಕಾಮಗಾರಿ ಆಗಬೇಕು ಎಂಬುದರ ಅಧಿಕಾರಿಗಳೊಂದಿಗೆ ಸ್ಥಳ ಪರಿಶೀಲನೆ ನಡೆಸಿದ ಬಳಿಕ ಮಾತನಾಡಿದ ಅವರು, ಹಲವು ಕಾರಣಗಳಿಂದಾಗಿ ಕೆಲ ವರ್ಷಗಳಿಂದ ಕಾಮಗಾರಿ ನಿಂತಿತ್ತು. ಇದೀಗ ತಮ್ಮ ತಮ್ಮ ಪಾಲಿನ ಅನುದಾನ ನೀಡಲು ಸಮ್ಮತಿಸಿವೆ. ಹೀಗಾಗಿ ಈಗಾಗಲೇ ಶುರುವಾಗಿರುವ ಕಾಮಗಾರಿಯನ್ನು ಕಾಲಮಿತಿಯಲ್ಲಿ ಮುಗಿಸುವಂತೆ ರೈಲ್ವೆ ಇಲಾಖೆ ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರೊಂದಿಗೆ ಚರ್ಚಿಸಿದರು. ಯಾವುದೇ ಕಾರಣಕ್ಕೂ ಕಾಮಗಾರಿ ವಿಳಂಬ ಆಗಬಾರದು ಎಂದು ಸೂಚನೆ ನೀಡಲಾಗಿದೆ ಎಂದರು. ಎಲ್ಲವೂ ಅಂದುಕೊಂಡಂತೆ ನಡೆದರೆ ಮುಂದಿನ ವರ್ಷದ ಮಾರ್ಚ್ ವೇಳೆ ಮೇಲ್ಸೇತುವೆ ಸಂಚಾರಕ್ಕೆ ಮುಕ್ತವಾಗಲಿದೆ ಎಂದರು. ಈ ಯೋಜನೆ ಒಟ್ಟು ಅಂದಾಜು ವೆಚ್ಚ ಎಂಬತ್ಮೂರು ಪಾಯಿಂಟ್ ಎಪ್ಪತ್ತೆರಡು ಕೋಟಿ. ಇದರಲ್ಲಿ ರಾಜ್ಯ ಪಾಲು ನಲವತ್ತೊಂಬತ್ತು ಪಾಯಿಂಟ್ ಐವತ್ನಾಲ್ಕು ಕೋಟಿ ನೀಡಬೇಕಿದೆ. ಈಗ ಇಪ್ಪತ್ತೊಂದು ಪಾಯಿಂಟ್ ಎಂಬತ್ತ ಒಂದು ಕೋಟಿ ರು ನೀಡಿರುವುದಾಗಿ ಸರ್ಕಾರ ಹೇಳಿದ್ದು, ಎಚ್ಎಂಆರ್ಡಿಸಿ ಅಡಿ ಹದಿನೈದು ಕೋಟಿ ನೀಡಲಾಗಿದೆ. ಅನುದಾನಕ್ಕೆ ಯಾವುದೇ ರೀತಿಯ ಸಮಸ್ಯೆ ಇಲ್ಲ ಎಂದು ಸ್ಪಷ್ಟಪಡಿಸಿದರು. ಮೇಲ್ಸೇತುವೆ ಮೇಲಿನ ಕಬ್ಬಿಣದ ಬೃಹತ್ ಕಾಮಾನು ನಿರ್ಮಾಣ ಹೈದರಾಬಾದ್ನಲ್ಲಿ ಆಗಲಿದೆ. ಅದಕ್ಕಾಗಿ ಎಂಟು ತಿಂಗಳು ಸಮಯಾವಕಾಶ ಬೇಕಿದೆ. ಅಲ್ಲಿಯವರೆಗೂ ಸಿವಿಲ್ ವರ್ಕ್ ಸೇರಿ ಉಳಿದ ಕಾಮಗಾರಿ ನಡೆಯಲಿದೆ ಎಂದರು. ಸುಮಾರು ಈ ಹಿನ್ನೆಲೆಯಲ್ಲಿ ಕಾಮಗಾರಿ ಆರಂಭಿಸಲಾಗಿದೆ. ಕೇಂದ್ರ ಸಹ ತನ್ನ ಪಾಲಿನ ಅನುದಾನ ನೀಡಲು ಒಪ್ಪಿದೆ. ಹೀಗಾಗಿ ಮೇಲ್ಸೇತುವೆ ಕಾಮಗಾರಿ ಇನ್ನು ಮುಂದೆ ಯಾವುದೇ ಅಡೆತಡೆ ಇಲ್ಲದೆ ಮುನ್ನಡೆಯಲಿದೆ ಎಂದರು. ಎರಡು ಬದಿಯ ನಾಲ್ಕು ಪಥದ ಮೇಲ್ಸೇತುವೆ ನಿರ್ಮಾಣ ಆದರೆ ವಾಹನ ಸಮಸ್ಯೆ ನಿವಾರಣೆ ಆಗಲಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಫೋರ್ ಫೈವ್ ಮಂತ್ಸ್ ಅಲ್ಲಿ ಕಂಪ್ಲೀಷನ್ ಆಗ್ತದೆ. ಆದ್ರೆ ಇದು ಈ ಬೌಸ್ಟಿಂಗ್ ಗರ್ಡರ್ ಅಂತ ಏನು ನಾವು ಕರಿತೀವಿ, ಅದು ಆ, ತುಂಬಾ ಲೆಂತಿ ಪ್ರೋಸೆಸ್ ಇರೋದ್ರಿಂದ, ಆಮೇಲೆ ಜವಾಬ್ದಾರಿಯುತವಾದಂತಹ ಕೆಲಸ. ಹಾಗಾಗಿ ಅದು ಹೈದರಾಬಾದಲ್ಲಿ ಅದಾಗಲೇ ಅದಕ್ಕೆ ಬಂದ ಸಂಬಂಧಪಟ್ಟ ಮೆಟೀರಿಯಲ್ಸ್ ಆಗಿರ್ಬೋದು ಎಲ್ಲದೂ ಸಹ ಬಂದಿದೆ. ಆ, ಅದು ಆ, ಕ್ರಮೇಣ ಒಂದು ಏಳೆಂಟು ತಿಂಗಳಲ್ಲಿ ಅದು ಇಲ್ಲಿಗೆ ಬಂದು ಎರೆಕ್ಷನ್ ಆಗ್ತದೆ. ಅದಲ್ಲದೆ ಇನ್ನು ಸಿವಿಲ್ ವರ್ಕ್ಸ್ ಎಲ್ಲ ಒಂದು ನಾಲ್ಕೈದು ತಿಂಗಳಲ್ಲಿ ಸಿವಿಲ್ ವರ್ಕ್ ಮುಗಿಸುವಂತ ಕೆಲಸವನ್ನ ನಾವು ಮಾಡ್ತೀವಿ. ಆ, ಸುಮಾರು ಫೆಬ್ರವರಿ ಎಂಡ್ ಅಂತ ನಮ್ಮ ಏಜೆನ್ಸಿಯವರು ಮತ್ತೆ ನಮ್ಮ ಆ, ಅಧಿಕಾರಿಗಳು ಹೇಳಿದ್ದಾರೆ. ಆ, ಆಸ್ಪಾಸ್ ಆದ್ರೆ ಇನ್ನೊಂದು ತಿಂಗಳು ಹಿಂದೆ ಮುಂದಾಗ್ತದೆ. ಆ, ತ್ವರಿತವಾಗಿ ಕೆಲಸ ಮುಗಿಸುವಂತ ಕೆಲಸವನ್ನ ನಾವೆಲ್ಲ ಜವಾಬ್ದಾರಿಯುತವಾಗಿ ಕೆಲಸ ಮಾಡ್ತೀವಿ. ಮತ್ತೆ ಅನುದಾನ ವಿಷಯದಲ್ಲಿ ಬಂದ್ರೆ ಕೇಂದ್ರ ಪಾಲು, ರಾಜ್ಯ ಪಾಲು ಎರಡೂ ಒಗ್ಗೂಡಿ ಆಗ್ಲೇ ಅನುದಾನ ಸಹ ಬಿಡುಗಡೆ ಆಗಿದೆ. ಆ ಅನುದಾನ ವಿಷಯದಲ್ಲಿ ಯಾವುದೇ ರೀತಿಯ ಆ, ಕೊರತೆ ಇಲ್ಲ. ಆ, ಇನ್ನ ಕೆಲಸ ತಗೊಳ್ಳೋ ಜವಾಬ್ದಾರಿ ನಮ್ದಿರ್ತದೆ. ಕೆಲಸ ಮಾಡುವಂಥದ್ದು, ಆ, ಮಾಡಿಸುವಂಥದ್ದು ಅಧಿಕಾರಿಗಳು ಅಷ್ಟೇ. ಆ ಕೆಲಸವನ್ನ ನೂರಕ್ಕೆ ನೂರು ಮಾಡಿ ಮಾರ್ಚ್ ಒಳಗಡೆ ಈ ಒಂದು ಮೇಲ್ಸೇತುವೆಯ ಒಂದು ಭಾಗ, ಇನ್ನೊಂದು ಭಾಗ ಏನ್ ಕಾಮಗಾರಿ ಆ, ಸ್ಥಗಿತಗೊಂಡಿತ್ತು, ಆ ಕಾಮಗಾರಿಯನ್ನ ಮುಗಿಸೋ ಕೆಲಸ ಮಾಡ್ತೀವಿ.
ಸರ್, ಈಗ ಹಣದ ಕೊರತೆ ಏನು?
ಇಲ್ಲ ಇಲ್ಲ, ಸ್ಟೇಟ್ ಪಾಲ್ ಏನ್, ರಾಜ್ಯದ ಪಾಲ್ ಏನ್ ಕೊಡ್ಬೇಕಿತ್ತು, ಇಪ್ಪತ್ತೊಂದು ಕೋಟಿ ಆ, ಇದೆ, ಸಮಥಿಂಗ್ ಇದೆ. ಅದನ್ನು ಸಹ ಆ, ಬಿಡುಗಡೆ ಮಾಡಕ್ಕೆ ಜಿಒ ಆರ್ಡರ್ ಆಗಿದೆ. ಅದನ್ನ ನಾವು ಮೊನ್ನೆನೆ ನಿಮ್ಗೆಲ್ಲ ಅದೊಂದು ಕಾಪಿ ಕೊಟ್ಟಿದೆ. ಇನ್ನು ಎಚ್ ಎಂ ಆರ್ ಡಿ ಸಿಯಿಂದ ಒಂದು ಫಿಫ್ಟೀನ್ ಕ್ರೋರ್ ಸಮಥಿಂಗ್ ಅದು ಬರಬೇಕು, ಅದು ಸಹ ಬಿಡುಗಡೆ ಆಗ್ತದೆ.
ಸೆಂಟ್ರಲ್ ಅಷ್ಟೇ ಇರೋದು.
ಅಲ್ಲ, ಕಳೆದು ಕಂಪ್ಲೀಟ್ ಪ್ರಾಜೆಕ್ಟ್ ಇದು ಏಯ್ಟಿ ಏನೋ ಸಮಥಿಂಗ್ ಬರ್ತದೆ ಈಗ.
ಅಲ್ಲ ಅಲ್ಲ ಬರ್ಬೇಕಾದ್ರೆ
ಹೌದು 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 H M R D C, Hassan Bangalore Railway Corporation ಅಂತ.
ಯಾವ ತಿಂಗಳ ಕಂಪ್ಲೀಟ್ ಆಗುತ್ತೆ?
ಫೆಬ್ರವರಿ ಎಂಡ್ ಅಂತ ಹೇಳಿದ್ದಾರೆ. ನಾನೊಂದು ಮಾರ್ಚ್ ಅನ್ಕೊಂಡಿದ್ದೆ. ಅವರು ಏಜೆನ್ಸಿ ಫೆಬ್ರವರಿ ಅಂತ ಆಸ್ಪಾಸ್ ಆದ್ರೆ ಆಗ್ಬೋದು. ಒಂದು ತಿಂಗಳು ಏನು ಮಾಡೋಕ್ಕಾಗಲ್ಲ. ಯಾಕಂದ್ರೆ ಇದು ಸಣ್ಣ ಕೆಲಸ ಅಲ್ಲ. ರೈಲ್ವೆ ಮೇಲ್ಸೇತುವೆ ಅಂದ್ರೆ ಜವಾಬ್ದಾರಿ ಕೆಲಸ. ಮತ್ತೆ ಆ, ಈ ಕೆಲಸ ಲಾಂಗ್ ಲಾಸ್ಟಿಂಗ್ ಆಗಿರ್ಬೇಕು. ಯಾಕಂದ್ರೆ ತಲೆತಲಾಂತರ ಈ ಕೆಲಸ ಉಳ್ಕೋಬೇಕು. ಹಾಗಾಗಿ ಜವಾಬ್ದಾರಿ ಮಾಡೋ ಕೆಲಸ. ಈಗ ರಸ್ತೆ ಚರಂಡಿ ಆದ್ರೆ ನಾವು ಮಾಡ್ಬಿಡ್ಬೋದು. ಇದು ಮೇಲ್ಸೇತುವೆ ಜವಾಬ್ದಾರಿ. ಯಾಕಂದ್ರೆ ನೀವೇ ನೋಡಿದ್ದೀರಿ ಅಂಗಡಿ ಯಾವ ಸ್ಥಿತಿಗೆ ಬಂದಿದೆ, ಇವತ್ತಿನವರೆಗೂ ಯಾವ ಸ್ಥಿತಿಲಿ ಇದೆ ಅಂತ. ಹಾಗಾಗಿ ಆ, ಇದನ್ನ ಜವಾಬ್ದಾರಿಯುತವಾಗಿ ಮುನ್ನೆಚ್ಚರಿಕೆಯಿಂದ ಕೆಲಸ ಮಾಡಿ ಅಂತ ಆ, ಅಧಿಕಾರಿಗಳಿಗೆ ಹೇಳಿದ್ದೀವಿ. ಅದೇ ರೀತಿ ಅಧಿಕಾರಿಗಳು ಸಹ ಮಾಡ್ತಿದ್ದಾರೆ.
ಎಷ್ಟು ಸರ್ ಒಟ್ಟು?
Srinivas, TV forty six Malenadu news, Hassan.